ಮಾಮಿನ್ಲಾ, ಲೇಡೀಸ್ ಕ್ಲಬ್ಬಲ್ಲಿ ನಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಗೊತ್ತಾ? ಅಷ್ಟು ಜನದಲ್ಲಿ ನಾನೇ ಬ್ಯೂಟಿಫುಲ್ ಆಗಿರೋದು. ಹೌದಮ್ಮ, ಎಷ್ಟೇ ಆದ್ರೂ ನನ್ನ ಸೊಸೆ ಅಲ್ವಾ? ನೀನು ಯಾವತ್ತಿದ್ರೂ ಒಂದು ಕೈ ಮೇಲೇನೆ. ಆ ದರಿದ್ರ ಪೂಜನ್ ಥರ ನಾನೇನು? ನೋ ಮಾಮಿನ್ಲಾ, ಮತ್ತೆ ಅವಳಿಗೆ ಕಂಪೇರ್ ಮಾಡಬೇಡಿ. ಕಂಪೇರ್ ಮಾಡೋಕ್ಕೂ ಯೋಗ್ಯತೆ ಇಲ್ಲ ಅವಳಿಗೆ. ಸಾರಿ ನಮ್ಮ, ಸಾರಿ. ಅಯ್ಯೋ ಮಾಮಿನ್ಲಾ, ನಿಮ್ಗೊಂದು ಗುಡ್ ನ್ಯೂಸ್ ಹೇಳೋದೇ ಮರ್ತೋಯ್ತು. ಗುಡ್ ನ್ಯೂಸಾ? ಏನದು? ಅದೇ ಮಾಮಿನ್ಲಾ, ಪೂಜನ್ ಮೊಬೈಲ್ ಸ್ಕ್ರೀನ್ ಲಾಕ್ ಗೊತ್ತಾಯ್ತು ಮಾಮಿನ್ಲಾ. ಇವತ್ತು ಓಪನ್ ಮಾಡ್ಬೇಕಾದ್ರೆ ಕದ್ದು ನೋಡ್ಕೊಂಬಿಟ್ಟೆ. ಅಯ್ಯೋ, ಲಾಕ್ ನೋಡ್ಕೊಂಡ? ಅಯ್ಯೋ, ನಾನೆಲ್ಲ ವಿಡಿಯೋನೇ ಡಿಲೀಟ್ ಮಾಡಿದ್ಯಾ ಅನ್ಕೊಂಡೆ. ಏ ಮಾಮಿನ್ಲಾ, ಬುದ್ಧಿ ಇಲ್ಲ ನಿಮಗೆ? ಲಾಕ್ ಸ್ಕ್ರೀನ್ ಗೊತ್ತಾದ್ಮೇಲೆ ವಿಡಿಯೋ ಡಿಲೀಟ್ ಮಾಡೋದು ಎಷ್ಟೊತ್ತು? ಅವಳ ಫೋನ್ ಸಿಗ್ಲಿ ಅಂತ ಕಾಯ್ತಾ ಇದ್ದೀನಿ. ಹೌದಾ? ವಾವ್, ಗುಡ್ ನ್ಯೂಸೇ ಬಿಡು ಇದು. ನೀನು ಬಂದ್ಮೇಲೆ ಬರೀ ಗುಡ್ ನ್ಯೂಸು, ಸ್ವೀಟ್ ನ್ಯೂಸು. ನನ್ನ ಮುದ್ದು ಸೊಸೆ ನೀನು. <laughs> ರೀ, ನಿಂತ್ಕೊಳ್ಳಿ. ಅಷ್ಟೊತ್ತಿಂದ ಕೂತ್ಕೊಂಡು ಹಿಂದೆನೆ ಬರ್ತಿದ್ದೀನಿ. ಇಷ್ಟು ಮಾತಾಡ್ತಿದ್ರು ಮಾತಾಡ್ತಿಲ್ವಲ್ಲ, ಏನಾದ್ರೂ ಹೇಳಿ. ರೀ, ನಿಮ್ಗೆ ಹೇಳ್ತಿರೋದು, ಯಾಕೆ ಮಾತಾಡ್ತಿಲ್ಲ? ಏನು ಮಾತಾಡ್ತಿಲ್ವ ಇವನು? ಅಮ್ಮ, ನಂದು ವೈಟ್ ಕಲರ್ ಕೋಟ್ ಎಲ್ಲಿದೆ? ಹಾ, ಶೂ, ವೈಟ್ ಕಲರಾ? ಕಬೋರ್ಡಲ್ಲ ಇತ್ತಲ್ಲಪ್ಪ, ಹುಡುಕ್ತೆ ಅಮ್ಮ, ಸಿಗ್ಲಿಲ್ಲ. ಅಲ್ಲೇ ರೈಟ್ ಸೈಡಲ್ಲಿ ಇದೆ ನೋಡು. ಸರಿ ಆಯ್ತು. ರೀ, ಏನೇ ಪೂಜಾದೇವಿ, ನಿನ್ ಗಂಡ ನಿನ್ ಜೊತೆ ಮಾತಾಡ್ತಿಲ್ವಾ? ಮಾಮಿನ್ಲ, ಅವನೆಲ್ಲಿ ಮಾತಾಡ್ತಾನೆ ಇವಳ ಜೊತೆ? ಎಲ್ಲಿ ಇವ್ನ ಆಸೆಗೆ ಇವಳು ಬೆಲೆ ಕೊಡ್ಲಿಲ್ವೋ? ಇನ್ ಲೈಫ್ ಲಾಂಗ್ ಇವಳ ಜೊತೆ ಮಾತಾಡೋದು ಬೇಡ ಅನ್ಕೊಂಡಿರ್ಬೇಕೇನೋ ಪಾಪ. ಹೌದಾ ಪೂಜಾ? ಪಾಪ. ನಿಮ್ಗೇನು ಮಾಡಕ್ ಬರೀ ಕೆಲಸ ಇಲ್ವಾ? ಬರೀ ಇದೇ ಆಯ್ತು. ಹೋಗು ಹೋಗು, ನಿನ್ ಗಂಡನ್ ಮಾತಾಡ್ಸೋಗು. ಏನ್ ಸ್ವಾತಿ, ನನ್ನ ಮಗ ಇಷ್ಟು ಬದಲಾಗಿದ್ದಾನ? ಅವಳಷ್ಟು ಮಾತಾಡ್ಸು ಹಿಂದೆ ತಿರುಗ್ತಿದ್ರು ನಾವು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೇ ರೀತಿ ಹೋಗ್ತಿದ್ದಾನೆ. ಅವಳಷ್ಟೆಲ್ಲ ಕೇಳ್ತಿದ್ರು ನನ್ ಬಂದು ಕರಿತಿದ್ದಾನೆ. ಹ್ಞೂ ಮಮ್ಮಿ, ಅವಳ ಮೇಲೆ ತುಂಬ ಕೋಪ ಬಂದ್ಬಿಟ್ಟಿದೆ ಶಿವಗೆ. ಹಾಂ, ಬರ್ಲಿ ಬರ್ಲಿ. ಇನ್ನೇನು, ಸ್ಕ್ರೀನ್ ಲಾಕ್ ಕೂಡ ಗೊತ್ತಾಯ್ತು. ವಿಡಿಯೋ ಒಂದು ಡಿಲೀಟ್ ಮಾಡಿಬಿಟ್ರೆ ನಮ್ದೇ ದರ್ಬಾರು. ಏನಂತೀಯ? ಇನ್ಯಾವ ಟೆನ್ಷನ್ ಇರಲ್ಲ ನನಗೆ. ಎಸ್ ಎಸ್ ಮಾಮಿನ್ಲಾ, ಆದಷ್ಟು ಬೇಗ ಅದು ಆಗುತ್ತೆ ಬಿಡಿ. ರೀ, ಎಲ್ಲೋಯ್ತಿದು? ನನ್ಗೆ ಹೇಳಿದ್ರೆ ತಕೊಡಲ್ವಾ? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ತಾನೇ. ನೋಡಿ, ಏನು ದಾರಿ ಬಿಡು. ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ದೀನಿ ತಾನೇ, ಯಾಕಂಗೆ ಹೋಗ್ತಿದ್ದೀರಾ? ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ನಿನಗೆ ಮಾತ್ರ ಬೇಜಾರು, ನನಗೆ ಬೇಜಾರಾಗಲ್ಲ ಅಲ್ವಾ? ನಾನು ಎಷ್ಟು ಹೇಳ್ದೆ ಹೇಳು, ಯೋಚನೆ ಮಾಡು ನೀನೇ, ನೆನ್ಪು ಮಾಡ್ಕೊ. ನಾನೇ 1 ಅವರ್ ಹುಡುಕಿ ತಂದಿದ್ದೀನಿ, ಅಷ್ಟು ಆಸೆ ಪಟ್ಟು ತಂದಿದ್ದೀನಿ, ತುಂಬ ಖುಷಿಯಿಂದ ತಂದಿದ್ದೀನಿ ಅಂತ ಹೇಳ್ದೆ ತಾನೆ. ಅದು ಪಾರ್ಟಿ ಅಂತ ಹೇಳ್ದೆ, ಏನಾಗ್ತಿತ್ತು? ಹೌದು, ನನ್ನಿಂದ ತಪ್ಪಾಯಿತು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಹೋಗು, ನಿನ್ನಿಂದ ಪಾರ್ಟಿನೇ ಕ್ಯಾನ್ಸಲ್ ಆಯಿತು. ಎಲ್ಲರೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾವ್ರೆ ಯಾಕೆ ಯಾಕೆ ಅಂತ, ಯಾರಿಗೂ ಆನ್ಸರ್ ಮಾಡೋಕ್ಕಾಗ್ತಿಲ್ಲ. ನೀನು ಯೋಚನೆ ಮಾಡು ನನ್ನ ಜಾಗದಲ್ಲಿ ನಿಂತು. ಹೌದು ರೀ, ತುಂಬ ಹರ್ಟ್ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನೊಂದ್ಸಲ ಹಿಂಗೆಲ್ಲ ನಡ್ಕೊಳ್ಳಲ್ಲ. ನೀವು ಮಾತಾಡದೆ ಹಿಂಗೆ ಹೋಗ್ತಿದ್ರಿ ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ನನ್ನಿಂದ ನಿಮ್ಮ ಮೂಡ್ ಹಾಳಾಯ್ತು, ಪಾರ್ಟಿ ಹಾಳಾಯ್ತು, ಎಲ್ಲ ಹಾಳಾಯ್ತು. ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ಹಿಂಗೆ ಮಾಡಲ್ಲ. ನಂದೇ ತಪ್ಪು, ನಾನೇ ಸುಮ್ಮನೆ ದೊಡ್ಡದಾಗಿ ಸೀನ್ ಕ್ರಿಯೇಟ್ ಮಾಡಿದೆ. ಹಾಕೋ ಬಂದಿದ್ರೆ ಏನಾಗ್ತಿರ್ಲಿಲ್ಲ. ಇನ್ನೊಂದ್ಸಲ ನೀವು ಯಾವ ಬಟ್ಟೆ ತಂದ್ಕೊಟ್ರು ಹಾಕೋತೀನಿ. ಈ ಥರ ಮಾತಾಡದೆ ಮಾತ್ರ ಇರಬೇಡಿ, ತುಂಬ ಕಷ್ಟ ಆಗುತ್ತೆ. ಇಷ್ಟು ಪ್ರೀತಿ ಇಟ್ಕೊಂಡಿರೋಳು ನನ್ನ ಖುಷಿಗೋಸ್ಕರ ಬಟ್ಟೆ ಹಾಕೊಳಕ್ ಆಗ್ತಿರ್ಲಿಲ್ವಾ? ಹೌದು, ಹಾಕೊಂಡಿದ್ರೆ ಎಲ್ಲ ಸರಿ ಹೋಗ್ತಿತ್ತು. ನೀವು ಖುಷಿಯಾಗಿರ್ತಿದ್ರಿ, ನಾನು ಖುಷಿ ಆಗ್ತಿದ್ದೆ. ನಂದೇ ತಪ್ಪು, ಇವಾಗ ಅರ್ಥ ಆಗ್ತಿದೆ ನನಗೆ. ದಯವಿಟ್ಟು ಇದೊಂದೇ ಒಂದ್ಸಲ ಕ್ಷಮಿಸಿ. ಇನ್ನೊಂದ್ಸಲ ಹಿಂಗೆಲ್ಲ ನಿಮಗೆ ಬೇಜಾರು ಮಾಡಲ್ಲ. ನಂಗಂತೂ ನೀವು ಮಾತಾಡದೆ ಇರೋಕ್ಕಾಗಲ್ಲ. ಸಾರಿ ಸಾರಿ ಸಾರಿ. ನಿಮ್ಮ ಕಾಲಿಗೆ ಬೀಳ ಹೇಳಿ ಬೀಳ್ತೀನಿ. ಮಾತಾಡೋದು ಬಿಟ್ಟು ಏನು ಬೇಕಾದ್ರೂ ಶಿಕ್ಷೆ ಕೊಡಿ. ಒಂದು ವಾರ ಉಪವಾಸ ಇರು ಅನ್ನಿ, ಇದ್ಬಿಡ್ತೀನಿ ಬೇಕಾದ್ರೆ. ಬೇರೆ ಯಾವ ಶಿಕ್ಷೆ ಬೇಕಾದರೂ ಕೊಡಿ, ಆದರೆ ನಾನು ಮಾತಾಡಿಸ್ದೆ ಮಾತ್ರ ಇರಬೇಡಿ. ಅಯ್ಯೋ ಆಯ್ತಾಯ್ತು ಬಿಡು, ಅಳ್ಬೇಡ ಬಿಡು. ಇಷ್ಟಕ್ಕೆಲ್ಲ ಇಷ್ಟೊಂದು ಕಣ್ಣೀರು ಹಾಕಾಗ್ತಿದ್ಯಾ? ಹೋಗ್ಲಿ ಬಿಡು, ಆಯಿತು, ಪರವಾಗಿಲ್ಲ. ನಂದು ತಪ್ಪಿದೆ. ಹುಟ್ಟಿದಾಗಿಂದ ಯಾವತ್ತೂ ಆಗ್ತಿರೋ ಬಟ್ಟೆ ಸಡನ್ನಾಗಿ ನಾನು ಹಾಕೊಂಡ್ರೆ ನಿಂಗೂ ಕಷ್ಟ ಆಗುತ್ತೆ, ನಿನಗೂ ಹಿಂಸೆ ಆಗುತ್ತೆ, ನಿಂಗೆ ಅನ್ಕಂಫರ್ಟಬಲ್ ಅಂತ ನನಗೆ ಗೊತ್ತು. ಆದರೂ ಫೋರ್ಸ್ ಮಾಡಿಬಿಟ್ಟೆ. ನನಗೂ ಅನ್ನಿಸ್ತು ನಂಗೆ ಮಾಡಬಾರ್ದಿತ್ತು ಅಂತ. ಇಲ್ಲ, ನಂದೇ ತಪ್ಪು. ನೀವು ಯಾವಾಗಲೂ ಸರಿಯಾಗಿ ಮಾಡ್ತೀರಾ, ನಂದೇ ತಪ್ಪು. ನಾನೇ ಓವರಾಗಾಡಿದ್ದು. ಇರಲಿ ಬಿಡು, ನಂದು ತಪ್ಪಿದೆ. ನಿಂಗೆ ಇಷ್ಟ ಇಲ್ದಿರೋದು ಹಾಕೋ ಅನ್ನೋದು ತಪ್ಪಲ್ವಾ? ಇಲ್ಲ, ಹಂಗೆಲ್ಲ ಅನ್ಬೇಡಿ. ನಿಮ್ದೇನು ತಪ್ಪಿಲ್ಲ. ಪಾಪ ನಿಮಗೂ ಆಸೆ ಇರುತ್ತಲ್ವಾ, ನನ್ನ ಹೆಂಡತಿ ಹಂಗಿರ್ಬೇಕು ಹಿಂಗಿರ್ಬೇಕಂತ. ನಾನೇ ದಡ್ಡಿ, ಅರ್ಥ ಮಾಡ್ಕೊಳ್ಳಿಲ್ಲ. ಕ್ಷಮಿಸ್ಬಿಡಿ. ಇನ್ಮೇಲೆ ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಇರ್ತೀನಿ. ನೀವು ಏನು ಹೇಳಿದ್ರು ಮಾಡ್ತೀನಿ. ಓ ಹೌದಾ, ಏನು ಹೇಳಿದ್ರು ಮಾಡ್ತೀಯಾ? ಹಾಂ ಮಾಡ್ತೀನಿ. ಹಾಗಾದರೆ ಇವಾಗ ಡ್ಯಾನ್ಸ್ ಮಾಡು, ಒಂದು ಸಾಂಗ್ ಹೇಳು. ರೀ. ಏನು ರೀ? ನೀನೇ ಹೇಳ್ದೆ ಏನು ಹೇಳಿದ್ರು ಮಾಡ್ತೀನಿ ಅಂತ. ಅದು ಮೊದಲು ಒಳಗೆ ನಿಲ್ಸು, ಕಣ್ಣೀರು ಒರೆಸ್ಕೊ. ಹೋಗ್ಲಿ ಬಿಡು, ಆಯಿತು. ನಿಂದು ತಪ್ಪಿದೆ, ನಂದು ತಪ್ಪಿದೆ. ಅಷ್ಟೊಂದು ಕೋಪ ಏನಿರಲಿಲ್ಲ. ನೋಡೋಣ ನೀನು ಹೆಂಗೆ ರಿಯಾಕ್ಟ್ ಮಾಡ್ತೀಯ ಅಂತ. ನಾನೇ ಮಾತಾಡ್ತಾ ಇದ್ದೆ, ಆದರೆ ನೀನು ಈ ರೇಂಜ್ ಆಡೋದಾ? ಮತ್ತಿನ್ನೇನು, ನೀವು ನನ್ನ ಜೊತೆ ಮಾತಾಡದೇ ಇರ್ತೀರಾ, ಆದರೆ ನನಗೆ ಇರೋಕ್ಕಾಗಲ್ಲ. ಓಹೋ, ಇವಳು ಒಬ್ಳೆ ಲವ್ ಮಾಡೋದು, ನಾವೇನು ಲವ್ ಮಾಡಲ್ವಾ? ಹ್ಞೂ, ನಾನೇ ಜಾಸ್ತಿ ಲವ್ ಮಾಡೋದು. ಇಲ್ಲ, ನಾನೇ. ನೀವು ನನ್ನ ಜೊತೆ ಮಾತಾಡದೇ ಇರ್ತೀರಾ, ಆದರೆ ನನಗೆ ನೀವು ಮಾತಾಡ್ಸಿಲ್ಲ ಅಂದರೆ ಎಷ್ಟು ಸಂಕಟ ಆಗುತ್ತೆ ಅಂತ ಗೊತ್ತಾ? ಆಯ್ತಾಯ್ತು, ಇವಾಗೆಲ್ಲ ಬಿಟ್ಬಿಡು. ಸಾರಿ ಸಾರಿ ಸಾರಿ. ನನ್ನ ಕಡೆಯಿಂದನೂ ಸಾರಿ. ಸರಿ, ಇವಾಗಾದರೂ ಸ್ಮೈಲ್ ಮಾಡ್ಬೋದಲ್ಲ? Smile smile. ರೀ, ಎದುರಿಸ್ಬಿಟ್ರಲ್ಲ ನನ್ನ. ಯಾವಾಗಲೂ ಹಿಂಗೆ ಇರಬೇಕು. ನಾನು ಹಿಂಗೆ ನಗ್ನಾಗ್ತಾ ಇರ್ಬೇಕಂದ್ರೆ ನೀವು ನನ್ನ ಜೊತೆ ಚೆನ್ನಾಗಿರ್ಬೇಕು. ಆಯ್ತಾಯ್ತು ಬಿಡು. ಇದೇ ಖುಷಿಗೆ ಹೊರಗಡೆ ಎಲ್ಲಾದರೂ ಊಟಕ್ಕೆ ಹೋಗೋಣ, ಯಾವುದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ ಪ್ಲೀಸ್. ಇದನ್ನು ಬೇಡ ಅನ್ಬೇಡ. ಇಲ್ಲ, ಸರಿ ಹೋಗೋಣ. ಸರಿ, ನೀನು ರೆಡಿಯಾಗು, ನಾನು ಫ್ರೆಶ್ ಅಪ್ ಆಗ್ತೀನಿ. ಸರಿ ರೀ, ಆಯಿತು. ಸಾರಿ. ಬಿಡು, ಆಯಿತು. ಎಷ್ಟು ಸಲ ಸಾರಿ ಹೇಳ್ತೀಯಾ? ಇವಾಗ ಹೋಗಿ ಬೇಗ ರೆಡಿಯಾಗು. ಹ್ಞೂ ಸರಿ. ಸ್ವಾತಿ, ಇವ್ರ ಜಗಳ ಹಿಂಗೆ ಕಂಟಿನ್ಯೂ ಆದರೆ ಸಾಕು. ನನ್ನ ಮಗ ಇವಳ ಹತ್ರ ಮಾತಾಡಲೇಬಾರ್ದು. ಕೊಬ್ಬು ಜಾಸ್ತಿ, ನನ್ನ ಮಗನ ಸಪೋರ್ಟ್ ಇದೆ ಅಂತ. ಅವನೇ ದೂರ ಇದ್ರೆ ಇನ್ಯಾರಿದ್ದಾರೆ ಈ ಮನೇಲಿ ಅವಳಿಗೆ? ಹೌದು ಮಮ್ಮಿಲ್ಲ, ಶಿವುಗೆ ಅವಳ ಮೇಲೆ ಕೋಪ ಇನ್ನೂ ಜಾಸ್ತಿ ಆಗೋಂಗೆ ಮಾಡಬೇಕು. ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಕು. ಹೌದಮ್ಮ, ಏನಾದರೂ ಪ್ಲ್ಯಾನ್ ಮಾಡು. ಹ್ಞೂ ಹ್ಞೂ ಮಾಡೋಣ. <laughs> ಆಯ್ತಾಯ್ತು ಬಾ. ಹಾಂ ಅಮ್ಮ, ನಾನು ಪೂಜಾ ಹೊರಗಡೆ ಹೋಗ್ತಿದ್ದೀವಮ್ಮ ಊಟಕ್ಕೆ. ರೆಸ್ಟೋರೆಂಟ್ಗೆ ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಲೇಟಾಗಿ ಬರ್ತೀವಿ. ಹಾಂ ಸರಿಯಪ್ಪ, ಬರ್ತೀನಿ ಅದಕ್ಕೆ. ಹ್ಞೂ ಬಾ ಪೂಜಾ. ಅತ್ತೆ.
ತ್ರಿಪುರ ಸುಂದರಿ, ಈ ನಂಗೆ ಬಾಯ್ ಬಿಟ್ಕೊ ಕೂತೀರಾ? ಸೊಳ್ಳೆ ಗಿಳ್ಳೆ ಓದಾತು. ಇಷ್ಟು ಬೇಗ ಒಂದಾದ್ರಲ್ಲ ಅಂತ ನೋಡ್ತಿದ್ದೀರಾ? ಅಯ್ಯೋ ಪಾಪ, ಶಾಕ್ ಆಗಿರ್ಬೇಕಲ್ವಾ? ಪಾಪ, ಇವಾಗಿದ್ದಿದ್ದ ಖುಷಿ ಒಂದು ಕ್ಷಣದಲ್ಲೇ ಮಾಯ. ಬರ್ನಿಂಗ್ ಆಗ್ತಿದ್ಯಾ? ಏ, ಬಾಯ್ ಮುಚ್ಕೊಂಡು ಹೋಗೆ. ಅಯ್ಯೋ ಪಾಪ, ನಿಮ್ಮ ಮಗ ನೋಡಿ ಅತ್ತೆ, ಊಟಕ್ಕೆ ಹೆಂಡತಿ ಮಾತ್ರ ಕರ್ಕೊ ಹೋಗ್ತಿದ್ದಾನೆ. ಅಮ್ಮನ್ನೂ ಕರೀಲಿಲ್ಲ, ಅದಕ್ಕೇನೂ ಕರೀಲಿಲ್ಲ. ಇದಕ್ಕೆಲ್ಲ ಏನು ಹೇಳ್ತೀರಾ? ಹೆಂಗೆ ನಾವು ಸೂಪರ್ ಅಲ್ವಾ? ಸೂಪರ್ ಜೋಡಿ ಅಲ್ವಾ ಅತ್ತೆ? ನೀವು ಹೇಳ್ತೀರಾ ನನ್ನ ಮಗನ ನಿನ್ನ ಜೋಡಿ ಅಲ್ಲ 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 ಅಂತ. ಆದರೆ ಹೌದು ಅಂತ ಪ್ರೂವ್ ಮಾಡಬೇಕಲ್ವಾ ನಾನು? ಅದಕ್ಕೆ ಇಷ್ಟು ಬೇಗ ಒಂದಾದ್ವಿ. ನೀವೇ ಹೇಳಿ, ಇದು ಸೂಪರ್ ಜೋಡಿ ಅಲ್ವಾ? ಇಲ್ಲಾಂದ್ರೆ ಹೆಂಗೆ ಚೆನ್ನಾಗಿರಕ್ಕೆ ಸಾಧ್ಯ? ಇವಾಗ ಹೋಟ್ಲಿಗೆ ಬೇರೆ ಹೋಗ್ತಿದ್ದೀವಿ, ಚೆನ್ನಾಗಿ ಊಟ ಮಾಡ್ಕೊಂಡು ನಿಧಾನ ಬರ್ತೀವಿ. ನೀವು ಖಾರ ಖಾರವಾಗಿ ಏನಾದರೂ ಮಾಡ್ಕೊತೀನಿ. ಇಲ್ಲ ಇಲ್ಲ, ಬೇಡ ಬೇಡ, ಈಗಲೇ ಚೆನ್ನಾಗಿ ಉರಿತಿದೆ, ತಣ್ಣಗೆ ಸ್ವೀಟಾಗಿ ಮಾಡ್ಕೊತೀನಿ. <laughs> ಬರ್ಲಾ? ಬಾಯ್. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹ್ಞೂ ಹ್ಞೂ ಅಂತೀಯ. ಆ ಮಾಮಿಲ್ಲ, ಏನು ಹಿಂಗಾಗೋಯ್ತು? ಏನೇನು ನಿಮ್ಮ ಮಗ ಒಂದಿನಾದ್ರೂ ನೆಟ್ಗಿದ್ನ ಮಾತಾಡ್ದೆ? ಅದೇನು ಮೋಡಿ ಮಾಡಿದಾಳೋ ಏನೋ, ಇಷ್ಟು ಬೇಗ ಒಂದಾಗಿ ಹೋಟೆಲ್ಗೆ ಹೋಗ್ತಿದಾರಲ್ಲ. ಹಿಂಗಾದ್ರೆ ನಾವ್ ಅನ್ಕೊಂಡಿದ್ ಕಷ್ಟನೇ. ಹೌದಮ್ಮ, ಈ ರೀತಿ ಆದ್ರೆ ಅವ್ರನ್ನ ಬೇರೆ ಮಾಡೋದು ಹೆಂಗೆ? ಆಗಲ್ಲ ಆಗಲ್ಲ. ಎಷ್ಟು ಕೊಬ್ಬಿ ಹುಡ್ಗೆ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.